ಅದೇ ಕೇಂದ್ರ ಸರ್ಕಾರದ ಶಿಕ್ಷಣ ನೀತಿನ ರದ್ದು ಮಾಡಿ ರಾಜ್ಯದ ಶಿಕ್ಷಣ ನೀತಿ ತರ್ಲಿಕ್ಕೆ ಹೊರಟಿದ್ದೀರಿ. ಟೀಚರ್ಗಳು ನೋಡ್ತಾ ಇದ್ದೀರಿ ಪ್ರತಿನಿತ್ಯ ಪತ್ರಿಕೆ, ನಮ್ಮ ಶಿಕ್ಷಣ ಸಚಿವರು ಹದಿನೆಂಟು ಸಾವಿರ ಹದಿನೆಂಟು ಸಾವಿರ ಶಿಕ್ಷಕರನ್ನ ನೇಮಕಾತಿಗೆ ಸರ್ಕಾರದ ಮುಂದೆ ಪ್ರಸ್ತಾವನೆ ಇಟ್ಟಿದ್ದೇವೆ, ಹಣಕಾಸು ಇಲಾಖೆಗೆ ಪ್ರಸ್ತಾವನೆ ಇಟ್ಟಿದ್ದೇವೆ ಪ್ರಸ್ತಾವನೆ ಇಟ್ಟಿದ್ದೇವೆ. ಒಂಬತ್ತು ತಿಂಗಳು ಹತ್ತು ತಿಂಗಳಾಯ್ತು ಹತ್ತು ತಿಂಗಳಾಯ್ತು. ಇದ್ರ ಜೊತೆಗೆ ಅಧ್ಯಕ್ಷರೇ, ಈ ರೀತಿ ಶಿಕ್ಷಣ ನೀತಿ ಇದೆಯಲ್ಲ, ಅದರ ಬಗ್ಗೆ ಚರ್ಚೆ ಮಾಡಕ್ ಹೋದ್ರೆ ಯಾವುದೋ ನನಗೆ ಇವತ್ತು ಯಾರೋ ಒಬ್ರು ವಾಟ್ಸಪ್ ಮಾಡಿದ್ರು, ಎಲ್ಲ ನಿಮ್ಮ ನೆನ್ನೆ ಬಹುಶಃ ಅಶೋಕ್ ಅವರು ಮಾತನಾಡಿರ್ಬೇಕು, ವಿದ್ಯಾರ್ಥಿ ವೇತನದ್ದು ಯಾವ್ಯಾವ ಇದರಲ್ಲಿ ಏನೇನಾಗಿದೆ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನಲ್ಲಿ ಏನೇನಾಗಿದೆ ಅಂತೇಳಿ, ಕಾರ್ಮಿಕ ಕಾರ್ಮಿಕ ಇಲಾಖೆ ಈಗಲೂ ಅದೇನೋ ಮಂತ್ರಿಗಳು ದಿನಾ ಪತ್ರಿಕೆ ತೆಗೆದ್ರೆ ಎಪ್ಪತ್ತೊಂಬತ್ತು ಪರ್ಸೆಂಟ್ ನಕಲಿ ಕಾರ್ಡು ಅಂತಾರೆ. ಕಾರ್ಮಿಕ ಇಲಾಖೆನಲ್ಲಿ ಎಪ್ಪತ್ತೊಂಬತ್ತು ಪರ್ಸೆಂಟ್ ನಕಲಿ ಕಾರ್ಡ್ಗಳು ಕೊಟ್ಟವ್ರೆ ಅಂತ ಹೇಳಿ. ನಕಲಿ ಕಾರ್ಡ್ ಅಂತ ಆದ್ಮೇಲೆ ಸರಿಪಡಿಸಕ್ಕಾದ್ರೂ ಸರಿಪಡಿಸ್ಬೇಕಲ್ಲ, ಅದೇ ಹೇಳ್ಕೊಂಡು ಯಾರು ಜಿನೇನಾಗಿ ಅನುಕೂಲ ಪಡಿಬೇಕಲ್ಲ, ಅವನು ಕೊಡದಿದ್ರೆ ಏನಾಗುತ್ತೆ ಇದು ಅಧ್ಯಕ್ಷರೇ? ಅದಕ್ಕೆ ಮಹಾಪೂರ್ಗಳೇನು ಹರಿದು ಬಂದಿದೆ ಅಧ್ಯಕ್ಷರೇ. ಇಲ್ಲಿ ಯಾರೋ ಒಬ್ರು ಮೊನ್ನೆ ಸುಮ್ಮನೆ ನನಗೊಂದು ವಾಟ್ಸಪ್ ಅಲ್ಲಿ ಕಳಿಸ್ತಾರೆ ಅಧ್ಯಕ್ಷ. ಏನ್ ಹೇಳ್ತಾರೆ, ಹತ್ತು ತಿಂಗಳು ಹತ್ತು ಕೆಜಿ ಕೊಟ್ರೆ, ಮೂರು ತಿಂಗಳು ಎರಡು ಸಾವಿರ ಕೊಟ್ರೆ, ಎಂಟು ತಿಂಗಳು ಉಚಿತ ಬಸ್ ಪ್ರಯಾಣ ಕೊಟ್ರೆ, ಐದು ತಿಂಗಳು ಮಹಿಳೆಯರಿಗೆ ಎರಡು ಸಾವಿರ ಕೊಟ್ಟರೆ, ಬಡವರು ಮಧ್ಯಮ ವರ್ಗಕ್ಕೆ ಏರುವುದೇ ಆದರೆ ಈ ದೇಶವನ್ನು, ಈ ರಾಜ್ಯವನ್ನು ಬಹುವರ್ಷ ಆಳ್ವಿಕೆ ಮಾಡಿದ ಕಾಂಗ್ರೆಸ್ ಪಕ್ಷ ಇಷ್ಟು ವರ್ಷ ಯಾರನ್ನು ಮೇಲ್ವರ್ಗಕ್ಕೆ ಏರಿಸಿತು ಎನ್ನುವ ಪ್ರಶ್ನೆ ದಡ್ಡರನ್ನು ಸಹ ಕಾಡ್ತಿದೆ ಅಂತೇಳಿ ಯಾರೊಬ್ರು ಮೊನ್ನೆ ಒಂದು ಟ್ವೀಟ್ ಮಾಡಿದ್ರು ನನಗೆ ಅಧ್ಯಕ್ಷರೇ. ಇಲ್ಲಿ ಅದರಿಂದ ಇವತ್ತು ಶಾಲಾ ಕಟ್ಟಡಗಳ ವಿಷಯದಲ್ಲಿ ಈ ಪರಿಸ್ಥಿತಿಯಲ್ಲಿದ್ದೀವಿ. ಇನ್ನ ವಸತಿ ಇಲಾಖೆಯಲ್ಲಿ ಇರ್ತಕ್ಕಂಥ ನಮ್ಮ ವಸತಿ ಶಾಲೆಗಳ ಪರಿಸ್ಥಿತಿಗಳು, ಕಟ್ಟಬೇಕಾದ್ರೆ ಇರ್ತಕ್ಕಂಥ ನಮ್ಮ ಉತ್ಸಾಹ, ಅದು ಕಟ್ಟಿ ಅಲ್ಲಿ ಮಕ್ಕಳು ಅವ್ರೇನ್ ಬದುಕ್ಬೇಕಲ್ಲ, ಅಲ್ಲಿ ಓದಬೇಕಲ್ಲ, ಯಾವ ಮಟ್ಟಕ್ಕಲ್ಲಿ ಇಟ್ಟಿದ್ದೇವೆ ಅಂತಕ್ಕಂಥದ್ದು ಹಲವಾರು ಲೇಖನಗಳು ಬಂದ ಬರೆದಿದ್ದಾರೆ. ಏನಿದೆ ಪರಿಸ್ಥಿತಿ ಅಂತ ಹೇಳಿ ಅದೆಲ್ಲವನ್ನ ನಾನು ಸುದೀರ್ಘವಾಗಿ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ ಅಧ್ಯಕ್ಷ.